ಆತ್ಮೀಯರೇ, ಎಲ್ಲರಿಗೆ ನಮಸ್ಕಾರ. ನಾನು ಮತ್ತೆ ನಿಮ್ಮ ಜೊತೆಗೆ ಈ ಒಂದು ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತೆ ಈ F L N ಅಂತ ಏನು ನಾವು ಕರಿತಾ ಇದ್ದೀವಲ್ಲ, ಇದನ್ನು ಇಟ್ಟುಕೊಂಡು ಏನಪ್ಪ ಅಂದರೆ ನಾನು ಅನುಬಂಧ ಮೂರಲ್ಲಿರ್ತಕ್ಕಂಥ ಅಂಶಗಳು ತಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ. ಮೂವತ್ತಾರು ಪುಟಗಳ ಒಂದು ಏನು ಸುತ್ತೋಲೆ ನೀಡಲಾಗಿದೆ ಇಲಾಖೆಯಿಂದ, ಅದರಲ್ಲಿ ಬರುವಂಥ ಒಂದು ಇಷ್ಟು ಅಂಶಗಳ ಆಧಾರವಾಗಿ ಇಟ್ಟುಕೊಂಡು ಅನುಬಂಧ ಮೂರರಲ್ಲಿ ಇದರಿಗಿಂತ ಮುಂಚಿತವಾಗಿ ನಾನು ಅನುಬಂಧ ಎರಡರಲ್ಲಿ ಏನಪ್ಪ ಅಂದರೆ ವಾರ್ಷಿಕ ಕ್ರಿಯೋಜನೆ ಯಾವ ರೀತಿಯಾಗಿ ಅನುಸರಿಸಬೇಕು ಅನ್ನುವಂಥ ವಿಚಾರಗಳು ಹಂಚಿಕೊಂಡಿದ್ದೆ. ತಾವು ಈ ವಿಡಿಯೋನ ತಪ್ಪದೇ ನೋಡಿ, ಜೊತೆಗೆ ಏನಪ್ಪ ಅಂದರೆ ತಮ್ಮ ಸ್ನೇಹಿತರಿಗೆ ಕೂಡ ಇದನ್ನು ಕಳಿಸಿಕೊಡಿ. ಅದ್ರ ಜೊತೆಗೆ ಏನಪ್ಪ ಅಂದರೆ ತಾವು ಕೂಡ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ ಆದರೆ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ಕೂಡ ತಮಗೆ ನೇರವಾಗಿ ಸಿಗ್ತವೆ ಅಂತ ಹೇಳಿಕೊಳ್ಳುತ್ತಾ, ನಾನು ಇವತ್ತು ಅನುಬಂಧ ಮೂರಲ್ಲಿ ನೀಡಲಾಗಿರ್ತಕ್ಕಂಥ ಕಲಿಕಾ ಫಲಗಳು ಮತ್ತು ಅವುಗಳನ್ನು ಅನುಕೂಲಿಸಲು ಅನುಸರಿಸುವ ಕಾರ್ಯತಂತ್ರಗಳು ಏನು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ನಿಮ್ಮ ಜೊತೆಗೆ ಮಾತನಾಡ್ತಾ ಇದ್ದೀನಿ. ಒಟ್ಟು ನಮಗೆ ಈ ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಹದಿನೇಳು ಕಲಿಕಾ ಫಲಗಳನ್ನು ಇಲ್ಲಿ ನೀಡಲಾಗಿರ್ತಕ್ಕಂಥದ್ದು. ಈ ಹದಿನೇಳು ಕಲಿಕಾ ಫಲಗಳಲ್ಲಿ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಒಂಬತ್ತು ಕಲಿಕಾ ಫಲಗಳಿದ್ದಾವೆ. ಮತ್ತು ಈ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಂಟು ಕಲಿಕಾ ಫಲಗಳನ್ನು ನೀಡಿರ್ತಕ್ಕಂಥ ನಾವು ಕಾಣ್ತಾ ಇದ್ದೀವಿ. ಈ ಮೊದಲನೇ ಕಾಲಮ್ನಲ್ಲಿ ಏನಪ್ಪ ಅಂದರೆ ಕಲಿಕಾ ಫಲ ಅಂತ ನೀಡಲಾಗಿದೆ, ಕಲಿಕಾ ಫಲ ಇದೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಾವು ಮಾನಕಗಳು ಏನು ಮಾಡ್ಕೋಬೇಕು, ಮೌಲ್ಯಮಾಪನ ಹೇಗೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಇಲ್ಲಿ ರುಬ್ರಿಕ್ಸ್ಗಳನ್ನು ಕೂಡ ಕೆಳಗಡೆ ನೀಡಲಾಗಿರ್ತಕ್ಕಂಥ ನಾವು ಕಾಣ್ತಾ ಇದ್ದೀವಿ ಅಂತ. ನಾವು ಎರಡನೇ ಕಾಲಮಲ್ಲಿ ಬಂದಿದೆಯಾದರೆ ಈ ಒಂದು ಕಲಿಕಾ ಫಲವನ್ನು ಅನುಕೂಲಿಸಲು ಅನುಸರಿಸುವಂಥ ಕಾರ್ಯತಂತ್ರಗಳು ಏನು ಅನ್ನುವಂಥ ವಿಚಾರಗಳು ನಾವು ಇಲ್ಲಿ ಕಂಡುಕೋಬೇಕಾಗಿರ್ತಕ್ಕಂಥದ್ದು. ಆ ಮೂರನೇ ಕಾಲಮಲ್ಲಿ ಏನಪ್ಪ ಅಂದರೆ ಅಗತ್ಯ ಸಂಪನ್ಮೂಲಗಳು ಮತ್ತು ಬೆಂಬಲ ವ್ಯವಸ್ಥೆ ಏನಾಗುತ್ತೆ ಅಂದರೆ ರಿಸೋರ್ಸ್ ಮತ್ತು ಅದಕ್ಕೆ ಸಪೋರ್ಟೆಡ್ ಆಗಿ ಏನಪ್ಪ ಅಂದರೆ ಇಲ್ಲಿ ನಮಗೆ ಏನು ಅಂಶಗಳು ಬೇಕಾಗುತ್ತೆ ಅನ್ನುವಂಥ ವಿಚಾರಗಳು ಇಟ್ಟುಕೊಂಡು ಏನಪ್ಪ ಅಂದರೆ ಮಾತಾಡ್ತಾ ಇದ್ದೀನಿ. ನೋಡಿ, ನಾನು ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತೆ ಈ ಹದಿನೇಳು ಏನು ಕಲಿಕಾ ಫಲಗಳು ನೀಡಲಾಗಿದೆಯಲ್ಲ, ಆ ಕಲಿಕಾ ಫಲಗಳನ್ನು ನಾನು ಪುನಃ ತಮ್ಮ ಜೊತೆಗೆ ಮತ್ತೊಂದು ಸಲ ಇಲ್ಲಿ ಮನನ ಮಾಡಿಕೊಳ್ಳೋದಕ್ಕೆ ಇಚ್ಛೆ ಇಚ್ಛಿಸಿಪಡ್ತಾ ಇದ್ದೀನಿ. ಬುನಾದಿ ಸಾಕ್ಷರತೆ ಕಲಿಕಾ ಫಲಗಳು ಒಂಬತ್ತಿದ್ದಾವೆ. ಅದರಲ್ಲಿ ನಾಲ್ಕು ಮೌಖಿಕ ಇದ್ದಾವೆ, ಮೂರು ಓದುವಿಕೆ ಇದ್ದಾವೆ, ಎರಡು ಬರವಣಿಗೆ ಇರ್ತಕ್ಕಂಥ ಒಟ್ಟು ಒಂಬತ್ತು ಕಲಿಕಾ ಫಲಗಳು ನಾವು ಕಾಣ್ತಾ ಇದ್ದೀವಿ. ಮತ್ತು ನಾನು ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಅನುಬಂಧ ಎರಡರಲ್ಲಿ ಆಗಲೇ ಹಿಂದಿನ ಒಂದು ವಿಡಿಯೋದಲ್ಲಿ ಏನಪ್ಪ ಅಂದರೆ ವಾರ್ಷಿಕ ಕ್ರಿಯೋಜನೆ ನೋಡಿದ್ವಿ. ನಾವು ನೇರವಾಗಿ ಈ ಅನುಬಂಧ ಮೂರಕ್ಕೆ ಬರ್ತಾ ಇದ್ದೀನಿ. ನೋಡಿ, ಕಲಿಕಾ ಫಲ ಒಂದೇನು ಹೇಳ್ತಾ ಇದೆ ಅಂದರೆ ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆ ನಡೆಸುವರು ಅಂತಿದೆ. ಹಾಗಾಗಿ ಅಂಥ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಏನು ಕಾರ್ಯತಂತ್ರಗಳು ನಾವು ಇಲ್ಲಿ ಅನುಸರಿಸಬಹುದು ಅನ್ನೋದಕ್ಕೆ ನೋಡ್ತಾ ಇದ್ದೀವಿ. ನೋಡಿ, ಚಿಕ್ಕ ಕಥೆಯನ್ನು ಒಳಗೊಂಡ ಪುಸ್ತಕವನ್ನು ಓದಲು ತಿಳಿಸಿ ಸ್ವತಂತ್ರವಾಗಿ ಅವರು ಹಾಡು ಭಾಷೆ, ಮನೆ ಭಾಷೆ, ಮಾತೃಭಾಷೆಯಲ್ಲಿ ಹೇಳಲು ಪ್ರೇರೇಪಿಸುವುದು ಅಂತ. ಇದು ಮೌಖಿಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾತುಕತೆಗೆ ಸಂಬಂಧಪಟ್ಟಕ್ಕಂಥ ಆಗಿರುವುದರಿಂದ. ಎರಡನೇದು, ಪಠ್ಯದಲ್ಲಿನ ಚಿತ್ರಪಟಗಳು ಅಥವಾ ಮಿಂಚುಪಟ್ಟಿಗಳನ್ನು ತೋರಿಸಿಬಿಟ್ಟು ಅದನ್ನು ಗಮನಿಸಿ ಅವುಗಳ ಕುರಿತು ಮಾತನಾಡುವುದು ಅಂತ. ಒಂದು ಚಿತ್ರವನ್ನು ತೋರಿಸಿಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ಮಾತುಗಳ ಆಡುವಂಥದ್ದು ನಾವಿಲ್ಲಿ ಎರಡನೇ ಅಂಶ ನೋಡ್ಕೋಬಹುದು ಅಂತ. ಈ ರೀತಿಯೂ ಕೂಡ ಮಾಡ್ಕೋಬಹುದು ಅಂತ. ಅದೇ ರೀತಿ ಪಠ್ಯದಲ್ಲಿರುವಂಥ ವಿಷಯಕ್ಕೆ ಸಂಬಂಧಿಸಿದಂತೆ ಕಿರು ಪ್ರಸಂಗ ನಾಟಕವನ್ನು ಮಂಡಿಸುವುದು ಅಥವಾ ಮಾಡಿಸುವಂಥದ್ದು ಕೂಡ ನಾವು ಕಾಣ್ತಾ ಇದ್ದೀವಿ.
ತಾನು ಗಮನಿಸಿದ ನೋಡಿದ ವಸ್ತುಗಳ ಬಗ್ಗೆ, ವಿಷಯದ ಬಗ್ಗೆ, ಸನ್ನಿವೇಶದ ಬಗ್ಗೆ ವಿವರಿಸುವುದು ಅಂತ. ಅಂದರೆ ವಿದ್ಯಾರ್ಥಿ ತಾವು ಯಾವುದಾದ್ರೂ ಒಂದು ಗಮನಿಸಿರ್ತಕ್ಕಂಥ ಅಂಶ ಆಗಿರ್ಬೋದು, ಇದನ್ನಾಗಿರ್ಬೋದು ಇಟ್ಟುಕೊಂಡು ಏನಪ್ಪ ಅಂದರೆ ಅದರ ಬಗ್ಗೆ ವಿವರಿಸುವಂಥ ಕೆಲಸ ಮಗುವಿನಿಂದ ಮೌಖಿಕವಾಗಿ ಅಥವಾ ಮಾತುಕತೆಯಲ್ಲಿ ತೊಡಗುವಂತೆ ಮಾಡಬೇಕಾಗಿರ್ತಕ್ಕಂಥ ಕಾರ್ಯತಂತ್ರ ಅಂತ. ಅನಂತರ ವೃತ್ತಿಗಳು ವ್ಯಕ್ತಿಗಳ ನಡುವಿನ ಸಂಭಾಷಣೆಗಳು ಕೊಟ್ಟು ಮಾತುಕತೆ ನಡೆಸುವಂಥದ್ದು ಅಂತ. ಒಂದು ವೈದ್ಯ ಮತ್ತು ರೋಗಿಯ ಮಧ್ಯೆ ನಡೆಯುವಂಥ ಮಾತುಕತೆಗಳಾಗಿರ್ಬೋದು, ಒಬ್ಬ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಮಧ್ಯೆ ನಡೆಯುವಂಥ ಮಾತುಕತೆಗಳಾಗಿರ್ಬೋದು. ಅದೇ ರೀತಿಯಾಗಿ ಒಬ್ಬ ವ್ಯಾಪಾರಿ ಹಸ್ತನಾಗಿರ್ತಕ್ಕಂಥ ಮತ್ತು ಒಬ್ಬ ಅಂಗಡಿಯ ಮಾಲೀಕನ ಜೊತೆಗೆ ನಡೆಯುವಂಥ ವ್ಯವಹರಿಸುವಂಥದ್ದಾಗಿರ್ಬೋದು. ಅಥವಾ ತಾನು ಚಲಿಸುವಂಥ ಒಂದು ಸಂದರ್ಭದಲ್ಲಿ ಏನಪ್ಪ ಅಂದರೆ ಆ ಒಂದು ಕಂಡಕ್ಟರ್ ಆಗಿರ್ಬೋದು ಮತ್ತು ತಾನು ಪ್ರಯಾಣಿಕನಾಗಿ ಮಾತುಕತೆ ನಡೆಸುವುದಾಗಿರ್ಬೋದು, ಇಲ್ಲ ಒಂದು ತಾಯಿ ಮತ್ತು ಮಗನ ಜೊತೆಗಿರುವಂಥದ್ದಾಗಿರ್ಬೋದು ಮಾತುಕತೆಗಳನ್ನು. ಮತ್ತು ಮಕ್ಕಳು ನೋಡಿರುವ ಕೇಳಿರುವ ಸನ್ನಿವೇಶ ಅಥವಾ ತಮ್ಮ ಮನೆಯಲ್ಲಿ ಆಚರಿಸುವ ಹಬ್ಬಗಳ ಆಚರಣೆ ವಿಧಾನಗಳನ್ನು ಅವರಿಂದ ಹೇಳಿಸುವುದು ಅಂತ. ಅಂದರೆ ಯಾವುದಾದ್ರೂ ಹಬ್ಬ, ಈಗ ಯುಗಾದಿ ಹಬ್ಬ ಇದೆ, ದಸರಾ ಹಬ್ಬ ಇದೆ, ಆನಂತರವಾಗಿ ಏನಪ್ಪ ಅಂದರೆ ಮನೆಯಲ್ಲಿ ಆಚರಿಸುವಂಥ ಹೋಳಿ ಹಬ್ಬಗಳಾಗಿರ್ಬೋದು, ಅಥವಾ ಅಮಾವಾಸ್ಯೆಗಳಲ್ಲಿ ಮಾಡುವಂಥ ಒಂದು ಆಗಿರ್ಬೋದು, ಊರಿನ ಜಾತ್ರೆಗಳಾಗಿರ್ಬೋದು. ಬಟ್ ಅಂಥ ಒಂದು ಇಟ್ಟುಕೊಂಡು ಏನಪ್ಪ ಅಂದರೆ ಮನೆಯಲ್ಲಿ ನಡೆಯುವಂಥ ಒಂದು ಶುಭ ಕಾರ್ಯಕ್ರಮಗಳಾಗಿರ್ಬೋದು. ಇಂಥ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡು ಏನಪ್ಪ ಅಂದರೆ ಅವರು ಯಾವ ರೀತಿ ಆಚರಿಸ್ತಾರೆ, ಆಚರಣೆ ನಿಯಮಗಳು ಏನು, ಅದು ಹೇಗೆ ಆಚರಿಸ್ತಾರೆ ಅನ್ನುವಂಥ ವಿಚಾರ ಇಟ್ಟುಕೊಂಡು ಮಗುವಿಗೆ ಸ್ವತಂತ್ರವಾಗಿ ತನ್ನ ಆಡುಭಾಷೆಯಲ್ಲಿ ಮಾತನಾಡೋದಕ್ಕೆ ಹೇಳುವಂಥದ್ದು ಕೂಡ ಅಂಶಗಳಾಗಿರ್ತವೆ. ಇಷ್ಟು ಈ ಒಂದು ಕಲಿಕಾ ಫಲಕ್ಕೆ ಸಂಬಂಧಪಟ್ಟಂತೆ, ಅಂದರೆ ತರಗತಿಯಲ್ಲಿ ಲಭ್ಯವಿರುವಂಥ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆ ನಡೆಸುವರು ಅನ್ನುವಂಥ ಒಂದನೇ ಕಲಿಕಾ ಫಲ ಇದೆಯಲ್ಲ, ಅದಕ್ಕೆ ಇಷ್ಟು ಕಾರ್ಯತಂತ್ರಗಳನ್ನು ಬಳಸಿಕೊಂಡು ನಾವು ಮೌಲ್ಯಮಾಪನಗಳನ್ನು ಮಾಡ್ಕೋಬೇಕಾಗುತ್ತೆ. ಮಗುವಿನನ್ನು ಆ ಚಟುವಟಿಕೆಯಲ್ಲಿ ತೊಡಗಿಸಬೇಕಾಗುತ್ತೆ. ಆ ಮಾತುಗಾರಿಕೆಯಲ್ಲಿ ಅವನಿಗೆ ಮುಂದೆ ಬರುವಂತೆ ಪ್ರೇರೇಪಿಸುವಂಥ ಕಾರ್ಯ ಇಲ್ಲಿ ನಾವು ಶಿಕ್ಷಕರಾಗಿರ್ತಕ್ಕಂಥವ್ರು ಮಾಡಬೇಕಾಗಿರ್ತಕ್ಕಂಥದ್ದು ಅಂತ. ಇದಕ್ಕೆ ಅಗತ್ಯವಾಗಿರ್ತಕ್ಕಂಥ ಸಂಪನ್ಮೂಲ ಮತ್ತು ಬೆಂಬಲ ವ್ಯವಸ್ಥೆಗಳು ಏನಂದರೆ ನಲಿಕಲಿ ವಾಚಕ ಮಾದರಿ ವಾಚನ ಆಗಿರ್ಬೋದು. ಅಂದರೆ ಒಂದನೇ ತರಗತಿ, ಎರಡನೇ ತರಗತಿ, ಮೂರನೇ ತರಗತಿಯಲ್ಲಿ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಚಟುವಟಿಕೆಗಳನ್ನು ಇಟ್ಕೋಬೋದು. ಸಣ್ಣ ನಾಟಕಗಳನ್ನಾಗಿರ್ಬೋದು, ಚಂದಮಾಮನ ಕಥೆಗಳಾಗಿರ್ಬೋದು, ಉತ್ತಮ ಧ್ವನಿ ಸುರುಳಿಗಳಾಗಿರ್ಬೋದು, ಪುಸ್ತಕಗಳಾಗಿರ್ಬೋದು, ಮುಂಚುಪಟ್ಟಿಗಳಾಗಿರ್ಬೋದು, ಎಣಿಕೆಯಲ್ಲಿರ್ತಕ್ಕಂಥ ಸಂಭಾಷಣೆ ಕಾರ್ಡುಗಳಾಗಿರ್ಬೋದು, ಬಟ್ ಈ ರೀತಿಯಾಗಿರ್ತಕ್ಕಂಥ ಆಗಿರ್ಬೋದು. ಎಲ್ಲ ನಮ್ಮ ಪಠ್ಯಪುಸ್ತಕದಲ್ಲೇ ಇರುವಂಥ ಯಾವುದಾದ್ರೂ ಒಂದು ಸಣ್ಣ ಕಥೆಯನ್ನು ಅವನಿಗೆ ಕೊಟ್ಟುಬಿಟ್ಟು ಅಥವಾ ಸನ್ನಿವೇಶವನ್ನು ತೋರಿಸಿ, ಒಂದು ಚಿತ್ರವನ್ನು ತೋರಿಸಿ ಏನಪ್ಪ ಅಂದರೆ ವಿದ್ಯಾರ್ಥಿಗಳಿಗೆ ಈ ಒಂದು ಒಂದನೇ ಕಲಿಕಾ ಫಲವನ್ನು ಏನಪ್ಪ ಅಂದರೆ ಸಾಧಿಸುವುದಕ್ಕೆ ನಾವು ಪ್ರೇರೇಪಿಸ್ಬೋದು. ಜೊತೆಗೆ ಚಟುವಟಿಕೆಗಳು ಮಾಡೋದ್ರ ಮೂಲಕ ನಾವು ಇದು ಮಾಡ್ಕೋಬೇಕಾಗತ್ತೆ ಅಂತ. ಹಾಗಾದರೆ ಈ ಚಟುವಟಿಕೆ ಒಂದು ಇದಿದೆಯಲ್ಲ ಕಲಿಕಾ ಫಲವನ್ನು ಯಾವ ರೀತಿಯಾಗಿ ನಾವು ಮೌಲ್ಯಮಾಪನ ಮಾಡಬೇಕು ಅನ್ನೋದನ್ನು ಇಲ್ಲಿ ಗಮನಿಸಬೇಕಾಗಿದೆ. ರುಬ್ರಿಕ್ಸ್ಗಳು ಕೊಟ್ಟಿದ್ದಾನೆ. ಒಂದನೇದಾಗಿ ಕನಿಷ್ಠ ಅಂತಿದೆ. ಕನಿಷ್ಠ ಅಂದರೆ ಇಲ್ಲಿ ಬಿ ಬಿ ಅಂತ ಅರ್ಥ ಕೊಡ್ತದೆ. ಆ ಕನಿಷ್ಠ ಅಂತ ಬಂದಾಗ ನೋಡಿ, ಸಂಭಾಷಣೆ ಮತ್ತು ಮಾತುಕತೆಯ ಸಮಯದಲ್ಲಿ ಮೌನವಾಗಿರುತ್ತಾನೆ. ಯಾವುದಾದ್ರೂ ಒಂದು ಚಿತ್ರ ತೋರಿಸಿದಾಗ ಅವನು ಏನು ಮಾತನಾಡದೆ, ಒಂದು ಪ್ರಶ್ನೆ ಕೇಳಿದಾಗ ಏನು ಮಾತನಾಡದೆ, ಅಥವಾ ಒಂದು ಸನ್ನಿವೇಶವನ್ನು ಸೃಷ್ಟಿಸಿ ಹೇಳಿದಾಗ ಏನು ಅದನ್ನು ತೋಚದೆ ಹೇಳದೆ ಇದ್ದಿದ ಇರ್ತಾನೆ ಎನ್ನುವುದಾದರೆ ಅವನಿಗೆ ಕನಿಷ್ಠ ಅಂತ ಭಾವಿಸ್ಕೋಬೇಕು. ಬಿ ಬಿ ಅಂಥೇಳಿ ನಾವು ಮೌಲ್ಯಮಾಪನದಲ್ಲಿ ಗುರುತಿಸ್ಕೋಬೇಕಾಗತ್ತೆ ಅಂತ. ಅದೇ ಪ್ರಾಥಮಿಕ ಅಂತಿದೆ, ಸಂಭಾಷಣೆ ಮಾತುಕತೆ ನಡೆಸುವಾಗ ತಡವರಿಸುತ್ತಾರೆ ಅಂತ. ಅಂದರೆ ಆ ಒಂದು ಸನ್ನಿವೇಶ ನೋಡ್ಕೊಂಡು ಏನಪ್ಪ ಅಂದರೆ ಮಾತಾಡ್ಬೇಕಂತ ಪ್ರಯತ್ನ ಪಡ್ತಿರ್ತಾನೆ, ಏನು ಮಾತಾಡಬೇಕು ಹೇಗೆ ಮಾತಾಡಬೇಕು ಅನ್ನೋ ಕಾರಣಕ್ಕಾಗಿಯೇ ತಡವರಿಸುವಂಥದ್ದಾಗಲಿ ಅಥವಾ ತೊದಲಿಸುವಂಥದ್ದಾಗಲಿ ಅಥವಾ ಹೇಳೋದಕ್ಕೆ ಒಂದು ಸ್ವಲ್ಪ ಹಿಂಜರಿಯುವಂಥದ್ದು ಏನಾದರೂ ಮಾಡ್ತಾ ಇದ್ದರೆ ಅದು ಪ್ರಾಥಮಿಕ ಹಂತ ಅಂತ ಭಾವಿಸ್ಕೊಂಡು ಅವನಿಗೆ ಬಿ ಅಂತ ನಾವು ಇಲ್ಲಿ ಗುರುತಿಸಬೇಕು ಅಂತ. ಅದೇ ರೀತಿ ಪ್ರಾವೀಣ್ಯ ಅಂತ ಬರ್ತದೆ, ಪಿ ಅಂತ ನಾವು ಗುರುತಿಸಬೇಕಾಗುತ್ತೆ. ಸಂಭಾಷಣೆ ಮತ್ತು ಮಾತುಕತೆ ನಡೆಸುವಾಗ ಸರಾಗವಾಗಿ ಮಾತನಾಡುತ್ತಾರೆ ಅನ್ನೋದನ್ನು ಏನಪ್ಪ ಅಂದರೆ ತೆಗೆದುಕೊಂಡ್ರೆ ಅಲ್ಲಿ ಪಿ ಅಂತ ಮಾತು ಮಾಡ್ಕೋಬೇಕು, ಪ್ರಾವೀಣ್ಯತೆ ಹೊಂದಿದ್ದಾನೆ ಅಂತ. ನಾಲ್ಕನೇದಾಗಿ ಏನಪ್ಪ ಅಂದ್ರೆ ಸುಧಾರಿತ ಅಂತ, ಯಾವುದೇ ಸಂಭಾಷಣೆಯಲ್ಲಿ ಸುಲಲಿತವಾಗಿ ತೊಡಗುವರು. ಅಂದರೆ ನಾವು ಈಗಾಗಲೇ ಈ ಕಾರ್ಯತಂತ್ರಗಳ ಬಗ್ಗೆ ನಾವೇನು ಗಮನಿಸ್ತಾ ಇದೀವಲ್ಲ, ಯಾವುದೇ ಕೊಡಲಿ, ಚಿತ್ರ ತೋರಿಸಲಿ ಮಾತನಾಡುವುದು, ಜಾತ್ರೆ ಬಗ್ಗೆ ಹೇಳಿ ಮಾತನಾಡುವಂಥದ್ದು, ಮನೆಯಲ್ಲಿ ಕಾರ್ಯಕ್ರಮ ಬಗ್ಗೆ ಮಾತನಾಡುವುದು, ಒಂದು ಸನ್ನಿವೇಶದ ಬಗ್ಗೆ ತಿಳಿಸಿದಾಗ ಮಾತನಾಡುವಂಥದ್ದಾಗಲಿ, ಅಥವಾ ಯಾವುದಾದ್ರೂ ಪಠ್ಯವನ್ನು ತೋರಿಸಿದಾಗ ಅದ್ರ ಬಗ್ಗೆ ವಿವರಿಸುವಂಥದ್ದಾಗಲಿ, ಅದ್ರ ಬಗ್ಗೆ ಹೆಚ್ಚಿನ ವಿವರಣೆ ಕೊಡುವಂಥ ಕೆಲಸಗಳಾಗಲಿ ಮಾಡಿದೆಯಾದರೆ ಅದು ಸುಧಾರಿತ ಅಂತ ನಾವು ಕಾಣ್ತೀವಿ. ಅದನ್ನು ಎ ಅಂತ ಗುರುತಿಸ್ಕೋಬೇಕಂತ. ಈ ರೀತಿ ನಾಲ್ಕು ಒಂದು ರುಬಿಕ್ಸ್ಗಳ ಮೂಲಕ, ಮಾನಕಗಳ ಮೂಲಕ ನಾವು ಮೌಲ್ಯಮಾಪನ ಮಾಡ್ಕೋಬೇಕಾಗುತ್ತೆ. ಆ ವಿದ್ಯಾರ್ಥಿಯ ಮುಂದೆ ಈ ಕಲಿಕಾ ಸಾ ಫಲ ಸಾಧಿಸಿದಾನೋ ಸಾಧಿಸಿಲ್ಲೋ ಅನ್ನೋದನ್ನು ಗುರುತಿಸ್ಕೋಬೇಕು ಆಗುತ್ತೆ ಅಂತ. ಇದು ಒಂದನೇ ಕಲಿಕಾ ಫಲದ ಅಂಶಗಳು ಅಂತ. ನಾನು ನೇರವಾಗಿ ಎರಡನೇ ಕಲಿಕಾ ಫಲ ಬರ್ತಾ ಇದ್ದೀನಿ. ಪ್ರಶ್ನೆಯನ್ನು ಕೇಳುವ ಮೂಲಕ ಸಂಭಾಷಣೆಯಲ್ಲಿ ತೊಡಗುವರು ಮತ್ತು ಇತರರನ್ನು ಆಲಿಸುವರು ಅಂತಿದೆ. ಬಟ್ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಗೆ ಏನೇನು ಮಾಡ್ಬೋದು ಕಾರ್ಯತಂತ್ರಗಳು ಅಂತಂದರೆ, ಸನ್ನಿವೇಶದ ಚಿತ್ರ ಪ್ರದರ್ಶಿಸಿ ಸಂಭಾಷಣೆ ಮಾಡಲು ಹೇಳುವುದು. ಒಂದು ಸನ್ನಿವೇಶಕ್ಕೆ ಸಂಬಂಧಪಟ್ಟಂಗೆ ಒಂದು ಚಿತ್ರ ತೋರಿಸ್ಕೊಂಡ್ಬಿಟ್ಟು ಇದ್ರ ಬಗ್ಗೆ ಸಂಭಾಷಣೆ ಮಾಡೋದಕ್ಕೆ ಹೇಳಬೇಕಾಗಿರುವತಕ್ಕಂಥದ್ದು. ಸನ್ನಿವೇಶದಲ್ಲಿನ ವಿವಿಧ ಪಾತ್ರಗಳನ್ನು ನೀಡಿ ಅಭಿನಯಿಸಲು ಹೇಳುವುದು. ಅಂದರೆ ಅವನಿಗೊಂದು ಸನ್ನಿವೇಶ, ನಾಟಕ ಅಥವಾ ಚಿತ್ರ ಇವನ್ನು ತೋರಿಸಿಬಿಟ್ಟೇನಪ್ಪ ಅಂದರೆ ಇದನ್ನು ಅಭಿನಯಿಸುವಂತೆ, ಏಕ ಅಭಿನಯ ಆಗಿರ್ಬೋದು ಅಥವಾ ಇಬ್ಬರು ಸಂಭಾಷಣೆ ಮೂಲಕ ಅಭಿನಯಿಸೋದಾಗಿರ್ಬೋದು, ಅದನ್ನು ಆ ರೀತಿಯಾಗಿಯೂ ಕೂಡ ನಾವು ಮಾಡ್ಕೋಬೋದು ಅಂತ. ಕಥೆಯನ್ನು ಆಲಿಸಿದ ನಂತರ ಪಾತ್ರಗಳ ಸಂಭಾಷಣೆ ಅನುಕರಿಸಲು ತಿಳಿಸುವುದು ಅಂತ. ಅಂದರೆ ಎರಡು ಪಾತ್ರಗಳ ನಾವು ವಿವರಣೆ ನೀಡ್ತಾ ಇದ್ದೀವಿ ಕತೆ ಹೇಳಿದಾಗ, ಆ ಎರಡು ಪಾತ್ರಗಳ ಬಗ್ಗೆ ತಾನು ಅನುಕರಿಸಿ ಏನಪ್ಪ ಅಂದರೆ ತಿಳಿಸುವಂಥದ್ದು, ಪಾತ್ರಗಳ ಸಂಭಾಷಣೆ ಹೇಳುವಂಥ ಕೆಲಸ ಆಗಬೇಕು ಅಂತ. ಪಠ್ಯಪುಸ್ತಕವನ್ನು ಚಿತ್ರ ನೋಡಿ ಓದುವುದು, ಒಂದು ಚಿತ್ರವನ್ನು ನೋಡಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪಠ್ಯಪುಸ್ತಕವನ್ನು ಓದುವಂಥದ್ದು ಆಗಬೇಕು. ಪರಿಚಿತ ವಿಷಯವನ್ನು ನೀಡಿ ವಿದ್ಯಾರ್ಥಿಗಳನ್ನು ಸಂಭಾಷಣೆಯಲ್ಲಿ ತೊಡಗಿಸುವಂಥದ್ದು ಆಗಿರ್ಬೋದು. ಭಾಷಾ ವಿಷಯದಲ್ಲಿನ ಕತೆ ಮತ್ತು ಸಂಭಾಷಣೆಗಳನ್ನು ಆಲಿಸಿ ತಮ್ಮದೇ ಅಭಿಪ್ರಾಯ ಪ್ರಶ್ನೆಗಳನ್ನು ಕೇಳುವಂತೆ ಪ್ರೇರೇಪಿಸುವಂಥ ಕೆಲಸ ಆಗಬೇಕು ಅಂತ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಂಪನ್ಮೂಲ ಏನಪ್ಪ ಅಂದರೆ ಪಠ್ಯಪುಸ್ತಕಗಳು ಬಳಸುವುದು, ದಿನಪತ್ರಿಕೆ ಬಳಸುವುದು, ಭಿತ್ತಿಪತ್ರಗಳು ಬಳಸುವುದು, ಆಡಿಯೋ ವಿಡಿಯೋಗಳನ್ನು ಬಳಸುವುದು, ಡಿಜಿಟಲ್ ಮತ್ತು ತಂತ್ರಜ್ಞಾನ ಬಳಸುವುದು, ವಾಚಕಗಳನ್ನು ಬಳಸಿ ವಾಚನ ಮಾಡಿಸುವಂಥದ್ದಾಗಲಿ ಅಥವಾ ಕತೆಗಳ ಧ್ವನಿ ಸುರುಳಿಗಳನ್ನು ಬಳಸುವಂಥದ್ದಕ್ಕೆ ನಾವು ಇಲ್ಲಿ ಕಾಣ್ತಾ ಇದ್ದೀವಿ ಅಂತ. ಬಟ್ ಇಲ್ಲಿ ಮುಖ್ಯವಾಗಿ ನಮಗೇನಪ್ಪ ಅಂದರೆ ನಾಲ್ಕು ರುಬ್ರಿಕ್ಸ್ಗಳನ್ನು ಕೊಟ್ಟಿದ್ದಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಾವು ಮಾನಕಗಳನ್ನು ಮಾಡ್ಕೊಂಡೇನಪ್ಪ ಅಂದರೆ ಮೌಲ್ಯಮಾಪನ ಮಾಡಬೇಕಾಗುತ್ತೆ. ಪ್ರಶ್ನೆ ಕೇಳಲು ಮಾತನಾಡಲು ಹಿಂಜರಿಯುತ್ತಾ ಇದ್ದಾನೆ ಅಂತಂದರೆ ಅವನಿಗೆ ಕನಿಷ್ಠ ಅಂತ ಹಾಕೋಬೇಕು. ಕೆಲವೊಂದು ಪ್ರಶ್ನೆಗಳನ್ನು ಹೇಳುವುದರ ಮುಖಾಂತರ ಸಂಭಾಷಣೆ ತೊಡಗುವರು, ಇತರರು ಹೇಳಿದ್ದನ್ನು ಆಲಿಸಿ ಅರ್ಥ ಮಾಡಿಕೊಳ್ಳುವರು. ಇದು ಪ್ರಾಥಮಿಕ ಹಂತದಲ್ಲಿ ಬಿ ಅಂತೇಳಿ ಗುರುತಿಸ್ಕೋಬೇಕು. ಯಾವುದೇ ವಿಷಯದ ಕುರಿತು ಸಕ್ರಿಯವಾಗಿ ಸಂಭಾಷಣೆಯಲ್ಲಿ ಭಾಗವಹಿಸಿ ಸ್ಪಷ್ಟವಾಗಿ ಆಲಿಸುವರು ಮತ್ತು ಪ್ರಶ್ನೆ ಕೇಳುವರು ಅಂತ ಏನಾದರೆ ಅದು ಪ್ರಾವೀಣ್ಯ ಅಂತ ತಿಳ್ಕೋಬೇಕು. ಅವನೇ ಸ್ವಯಂ ಪ್ರೇರಿತವಾಗಿ ಸಂಭಾಷಣೆಯಲ್ಲಿ ತೊಡಗುವರು. ಆಲಿಸಿದ ವಿಷಯದ ಕುರಿತು ಮರು ಪ್ರಶ್ನಿಸುವಂಥ ಸಾಮರ್ಥ್ಯ ಏನಾದರೂ ಬೆಳ್ಕೊಂಡಿದೆ ಆದರೆ ಅದು ಸುಧಾರಿತ ಅಂತಾಗುತ್ತೆ. ಅಂದಾಗ ಮಾತ್ರ ಈ ನಾಲ್ಕು ಕಲಿಕಾ ಫಲಗಳು ನಮಗೇನು ಮೌಖಿಕದಲ್ಲಿ ಸಂಬಂಧಪಟ್ಟಂತೆ ಇದ್ದಾವೆ, ಅದರಲ್ಲಿ ಎರಡನೇ ಕಲಿಕಾ ಫಲ ನಮ್ಗೆ ಯಶಸ್ವಿಯಾಗಿ ನಾವು ಮೌಲ್ಯಮಾಪನ ಮಾಡಿಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಬಟ್ ಈ ರೀತಿಯಾಗಿರ್ತಕ್ಕಂಥ ಕಾರ್ಯತಂತ್ರಗಳನ್ನು ಹಮ್ಮಿಕೊಳ್ಳಬೇಕು ತರಗತಿಯಲ್ಲಿ. ಹಮ್ಮಿಕೊಳ್ಳೋದ್ರ ಮೂಲಕ ಏನಪ್ಪ ಅಂದರೆ ಈ ಕಲಿಕಾ ಫಲವನ್ನು ಸಾಧಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವು ಗುರುತಿಸ್ಕೋಬೇಕಾಗಿರ್ತಕ್ಕಂಥ ಅಂಶ ಇದು ಎರಡನೇ ಕಲಿಕಾ ಫಲ ಹೇಳುವಂಥದ್ದು ಅಂತ. ಈ ಮೌಖಿಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಲಿಕಾ ಫಲ ಆಗಿರೋದ್ರಿಂದ ಹಾಡುಗಳನ್ನು ಕವನಗಳನ್ನು ಸ್ಫಟಿಸುವರು ಅಂತಿದೆ ಮೂರನೇ ಕಲಿಕಾ ಫಲ. ಇದಕ್ಕೆ ಅನುಕೂಲಿಸೋದು ಏನಿದೆ ಅಂದರೆ ಹಾಡಿನ ಒಂದು ಸಾಲನ್ನು ಕೊಟ್ಟು ಅವುಗಳ ಪೂರ್ತಿ ಮಾಡಲು ಮಕ್ಕಳಿಗೆ ಪ್ರೇರೇಪಿಸುವುದು, ಮಕ್ಕಳಿಗೆ ಗೊತ್ತಿರುವ ಹಾಡು ಕವನಗಳನ್ನು ಹಾಡಿಸುವುದು ಮತ್ತು ಹೇಳಿಸುವಂಥದ್ದು, ತಮ್ಮ ಮನೆಯಲ್ಲಿ ಪೋಷಕರ ಸಹಾಯದಿಂದ ಹಾಡುಗಳನ್ನು ಸಂಗ್ರಹಿಸಿ ತರಗತಿಯಲ್ಲಿ ಹಂಚಿಕೊಳ್ಳುವುದು, ಅಥವಾ ಮಕ್ಕಳಿಗೆ ಹಾಡುಗಳನ್ನು ಸ್ಫಟಿಸಲು ಮತ್ತು ಹಾಡಲು ಹಾಡುಗಳನ್ನು ಹಾಡಲು ಅವಕಾಶ ಕಲ್ಪಿಸಿಕೊಡುವಂಥದ್ದು. ಈ ರೀತಿ ನಾವು ಮಾಡಿಕೊಂಡಿದ್ದೀ ಆದರೆ ವಿದ್ಯಾರ್ಥಿಗಳಲ್ಲಿ ಏನಪ್ಪ ಅಂದರೆ ಹಾಡುಗಳನ್ನು ಸರಗವಾಗಿ ಹಾಡ್ತಾರೆ, ರಾಗಗಳ ಬದ್ಧವಾಗಿ ಅಥವಾ ತಾಳಗಳ ಬದ್ಧವಾಗಿ ಅಥವಾ ತನ್ನದೇ ಆಗಿರ್ತಕ್ಕ ಧ್ವನಿಯ ಒಂದು ಏರಿಳಿತದಲ್ಲಿ ಹಾಡುವಂಥದ್ದು, ಸ್ಫಟಿಸುವಂಥದ್ದು ನಡೆದಿದೆಯಾದರೆ ಕಾರ್ಯತಂತ್ರಗಳು ಮಾಡ್ತಾ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೇನು ಸಂಪನ್ಮೂಲ ಬೇಕಾಗುತ್ತೆ ಅಂತಂದಿದ್ದೆ ಆದರೆ ಧ್ವನಿ ಮುದ್ರಣಗಳನ್ನು ಬಳಸ್ಕೋಬೋದು, ಆಡಿಯೋ ಸಂಪನ್ಮೂಲಗಳು ಬಳಸ್ಕೋಬೋದು, ಹಾಡಿನ ಪುಸ್ತಕಗಳನ್ನು ನಾವು ಬಳಸ್ಕೋಬೋದು, ಮೊಬೈಲ್ಗಳ ಮೂಲಕ ಆಗಿರ್ಬೋದು, ಆಡಿಯೋ ಕ್ಲಿಪ್ಗಳನ್ನು ಬಳಸ್ಕೊಂಡು ಏನಪ್ಪ ಅಂದರೆ ವಿದ್ಯಾರ್ಥಿಗಳಿಗೆ ಈ ಕಲಿಕಾ ಫಲವನ್ನು ಅನುಕೂಲಿಸೋದಕ್ಕೆ ನಾವು ಸಂಪನ್ಮೂಲಗಳನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಇಲ್ಲಿ ರುಬಿಕ್ಸ್ಗಳು ನೀಡಿರ್ತಕ್ಕಂಥದ್ದು ಏನಪ್ಪ ಅಂದರೆ ಕನಿಷ್ಠ ಹಾಡು ಕವನಗಳನ್ನು ಹೇಳಲು ಹಿಂಜರಿಯುತ್ತಾರೆ ಅಂದರೆ ಅದು ಕನಿಷ್ಠ. ಹಾಡು ಕವನಗಳನ್ನು ಸಾಮರ್ಥ್ಯಕ್ಕನುಗುಣವಾಗಿ ಪ ಸ್ಫಟಿಸುವರು ಅನ್ನೋದಾದರೆ ಅದು ಪ್ರಾಥಮಿಕ. ಹಾಡು ಕವನಗಳನ್ನು ಸ್ಪಷ್ಟವಾಗಿ ಸ್ಫಟಿಸುವರು ಅಂದರೆ ಪ್ರಾವೀಣ್ಯ. ಹಾಡುಗಳನ್ನು ಕವನಗಳನ್ನು ಸ್ಪಷ್ಟ ಮತ್ತು ಭಾವಭಕ್ ಭಕ್ ಬದ್ಧವಾಗಿ ಸ್ಫಟಿಸ್ತಾ ಇದ್ದರೆ ಅದು ಸುಧಾರಿತ ಅಂತ. ಈ ನಾಲ್ಕು ಮಾನಗಳ ಆಧಾರವಾಗಿ ಇಟ್ಟುಕೊಂಡು ಹಾಡು ಮತ್ತು ಕವನಗಳನ್ನು ಸ್ಫಟಿಸುವರು ಅಂತ ಮೂರನೇ ಕಲಿಕಾ ಫಲ, ಮೌಖಿಕವಾಗಿರ್ತಕ್ಕಂಥ ಕಲಿಕಾ ಫಲ ನಾವು ಈ ರೀತಿಯಾಗಿ ಅನುಕೂಲಿಸಬಹುದು ಅಂತ. ನಾವು ನೇರವಾಗಿ ನಾಲ್ಕನೇ ಕಲಿಕಾ ಫಲ ಬಂದಿದೆ ಅಂದರೆ ಮೌಖಿಕದಲ್ಲಿರ್ತಕ್ಕಂಥ ನಾಲ್ಕನೇ ಕಲಿಕಾ ಫಲ ಇದು. ಕತೆಗಳು, ಕವಿತೆಗಳು, ಮುದ್ರಣ ಇತ್ಯಾದಿಗಳಲ್ಲಿ ಕಂಡುಬರುವ ಪರಿಚಿತ ಪದಗಳನ್ನು ಪುನರಾವರ್ತಿಸುವರು ಅಂತಿದೆ ಕಲಿಕಾ ಫಲ. ಇದಕ್ಕೆ ಏನು ಮಾಡ್ಬೋದು ಅಂದರೆ ಸರಳ ಸಂಭಾಷಣೆ ಕಾರ್ಡುಗಳನ್ನು ಮಕ್ಕಳಿಗೆ ನೀಡಿ ಪರಿಚಿತ ಪದಗಳು ಕಂಡುಹಿಡಿಯಲು ಹೇಳುವುದು. ತನಗೇನೇನು ಪದಗಳು ಪರಿಚಯ ಇದಾವೆ ಇದರಲ್ಲಿ ಅನ್ನೋದನ್ನು ಒಂದು ಕಾರ್ಡುಗಳ ಮೂಲಕ ತೋರಿಸಿ ಆ ಪದಗಳನ್ನು ಪಟ್ಟಿ ಮಾಡಿಕೊಳ್ಳುವಂತೆ ಹೇಳುವುದು. ಚಿತ್ರ ಸಹಿತ ಕತೆಗಳ ಪುಸ್ತಕಗಳನ್ನು ಮಕ್ಕಳಿಗೆ ನೀಡಿ ಪರಿಚಿತ ಪದಗಳನ್ನು ಗುರುತಿಸುವಂತೆ ಹೇಳುವುದು. ಇದರಾಗೆ ತನಗೆ ಗುರುತಿಸುವಂಥ ಪದಗಳನ್ನು ಹೇಳ್ರಿ ಅಂತ ಒಂದು ಕಥೆಯನ್ನು ಹೇಳಿದಾದಮೇಲೆ ಅದರಾಗಿರುವಂಥ ಪರಿಚಿತ ಪದಗಳು ಮನೆ, ಪುಸ್ತಕ, ಶಾಲೆ, ಆಟ, ಆಮೇಲೆ ಊಟ, ಆಮೇಲೆ ಏನಪ್ಪ ಅಂದರೆ ಅರಣ್ಯ, ಮೈದಾನ, ಇಂಥ ಪದಗಳು ಏನಾದರೂ ಮಗು ಪರಿಚಿತ ಪದಗಳನ್ನು ಗುರುತಿಸಿ ಹೇಳುವಂಥ ಕೆಲಸಗಳನ್ನು ಮಾಡ್ಕೋಬೇಕಾಗತ್ತೆ. ಕವಿತೆಗಳ ಆಡಿಯೋಗಳನ್ನು ಮಕ್ಕಳಿಗೆ ಕೇಳಿಸಿ ಆಡಿಯೋದಲ್ಲಿ ಬರುವ ಪರಿಚಿತ ಪದಗಳನ್ನು ಹೇಳುವಂಥದ್ದು ಅಂತ. ಯಾವುದಾದ್ರೂ ಒಂದು ಹಾಡಿನ ಧ್ವನಿ ಸುರುಳಿ ಕೇಳಿಸಿದಾಗ ಆ ಧ್ವನಿ ಸುರುಳಿಯಲ್ಲಿ ಬಂದಿರತಕ್ಕಂಥ ಒಂದಿಷ್ಟು ಪದಗಳನ್ನು ಮಕ್ಕಳಿಗೆ ನಿನಗೆ ಯಾವ್ಯಾವ ಪದಗಳು ಪರಿಚಯ ಇದ್ದಾವೆ ಅನ್ನೋದನ್ನು ಮಕ್ಕಳಿಗೆ ಹೇಳುವಂತೆ ಪ್ರೇರೇಪಿಸಬೇಕು ಮತ್ತು ಹೇಳಿಸುವುದು ಅಂತ. ವಾಚಕಗಳು ಮಕ್ಕಳ ವಾಣಿ, ಚಿನ್ನರ ಸಾಹಿತ್ಯದ ಸಾಮಗ್ರಿಗಳು ನೀಡಿ ಪರಿಚಿತ ಪದಗಳು ಹೇಳುವಂತೆ ತಿಳಿಸುವುದು. ಕತೆ ಪುಸ್ತಕಗಳ ಬಳಕೆ ಮಾಡಿಕೊಳ್ಳೋದು, ಕವನಗಳನ್ನು ಓದಿಸುವುದು, ಆಡಿಯೋ ವಿಡಿಯೋ ಮೂಲಕ ಕವಿತೆ ಕತೆಗಳನ್ನು ಹೇಳಿಸುವುದು, ಕೇಳಿಸುವುದು, ಪದಗಳ ಕಾರ್ಡುಗಳಲ್ಲಿ ಏನಪ್ಪ ಅಂದ್ರೆ ಬರೆದು ಅಭ್ಯಾಸ ಮಾಡುವಂಥ ಕೆಲಸನೂ ಕೂಡ ಮಾಡ್ಕೋಬಹುದು. ಇದು ನಾಲ್ಕನೇ ಒಂದು ಕಲಿಕಾ ಫಲ ಇದೆ. ಇದಕ್ಕೆ ಮುದ್ರಿತವಾಗಿರ್ತಕ್ಕಂಥ ಸಂಪನ್ಮೂಲ ಅಥವಾ ಲಭ್ಯ ಅಗತ್ಯ ಇರತಕ್ಕಂಥ ಸಂಪನ್ಮೂಲ ವ್ಯವಸ್ಥೆ ಏನಪ್ಪ ಅಂತಂದರೆ, ಚಿತ್ರಪಟಗಳು, ಮಿಂಚುಪಟ್ಟಿಗಳನ್ನು ಮಾಡ್ಕೋಬೇಕು. ಕತೆ ಕವಿತೆಗಳ ಕಿಟ್ಗಳನ್ನು ಮೂಲಕ ನಾವು ಹೇಳಿಸ್ಬೋದು. ಶಾಲಾ ಗ್ರಂಥಾಲಯದಲ್ಲಿ ಕತೆ ಪುಸ್ತಕಗಳನ್ನು, ಅಭ್ಯಾಸ ಹಾಳೆಗಳನ್ನು, ಕಲಿಕಾ ಆ್ಯಪ್ನಲ್ಲಿ ಸ್ಕ್ಯಾನರ್ಗಳ ಮೂಲಕ ಅಳವಡಿಕೆ, ಪಠ್ಯಪುಸ್ತಕ, ದಿನಪತ್ರಿಕೆಗಳು, ಭಿತ್ತಿಪತ್ರಗಳು, ಆಡಿಯೋ ಮತ್ತು ವಿಡಿಯೋ ಕ್ಲಿಪ್ಗಳ ಮೂಲಕ ಏನಪ್ಪ ಅಂದರೆ ನಾವು ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದರೆ ಈ ರೀತಿಯಾಗಿರ್ತಕ್ಕಂಥ ಈ ಕಲಿಕಾ ಫಲಕ್ಕೆ ಅನುಕೂಲಿಸುವ ಕಾರ್ಯತಂತ್ರಗಳನ್ನು ಮಾಡ್ಕೋಬಹುದು ಅಂತ. ಅಲ್ಲಿ ಮುಖ್ಯವಾಗಿ ನಮಗೆ ಮತ್ತೆ ಆ ನಾಲ್ಕು ರುಬ್ರಿಕ್ಸ್ಗಳ ಮೂಲಕನೇ ಮೌಲ್ಯಮಾಪನ ಮಾಡ್ಕೋಬೇಕಾಗುತ್ತೆ. ಸರಳ ಪದಗಳನ್ನು ಅಪರಿಚಿತ ಅಥವಾ ಪರಿಚಿತ ಪದಗಳನ್ನು ಪುನರಾವರ್ತಿಸಲು ಕಷ್ಟಪಡ್ತಾ ಇದ್ದರೆ ಅದನ್ನು ಕನಿಷ್ಠ ಅಥವಾ ಬಿ ಬಿ ಎಂದು ಗುರುತಿಸ್ಕೋಬೇಕು. ಆ ಮಗು ಕತೆ ಕವಿತೆಗಳಲ್ಲಿ ಪ್ರಚಲಿತ ಪದಗಳನ್ನು ಗುರುತಿಸಿ ಪುನರಾವರ್ತಿಸುತ್ತಾ ಇದ್ದರೆ ಅದು ಪ್ರಾಥಮಿಕ ಅಂತ ಭಾವಿಸ್ಕೋಬೇಕು. ಧ್ವನಿ ಸು ಸುರುಳಿಯಲ್ಲಿ ಅಥವಾ ಧ್ವನಿ ಏರಿಳಿತದೊಂದಿಗೆ ಅಕ್ಷರಗಳನ್ನು ಪದಗಳನ್ನು ಪುನರಾವರ್ತಿಸುವರು ಅನ್ನೋದಾದರೆ ಅದು ಪ್ರಾವೀಣ್ಯ ಅಥವಾ ಪಿ ಅಂತ ಭಾವಿಸ್ಕೋಬೇಕು. ಸುಧಾರಿತ ಅಂದರೆ ನಿರರ್ಗಳವಾಗಿ ಸ್ಪಷ್ಟವಾದ ಧ್ವನಿ ಏರಿಳಿತದೊಂದಿಗೆ ಪರಿಚಿತ ಪದಗಳನ್ನು ಪುನರಾವರ್ತಿಸುವರು ಅನ್ನೋದಾದರೆ ಅದು ಎ ಅಂತ ಭಾವಿಸ್ಕೋಬೇಕಾಗುತ್ತೆ. ಈ ನಾಲ್ಕು ಕಲಿಕಾ ಫಲಗಳು ಮೌಖಿಕ ಸಂಬಂಧಪಟ್ಟಿರ್ತಕ್ಕಂಥ ಕಲಿಕಾ ಫಲಗಳಾಗಿದ್ದಾವೆ. ಜೊತೆಗೆ ಇದು ಮಾತುಕತೆಗೆ ಸಂಬಂಧಿಸಿರ್ತಕ್ಕಂಥ ಕಲಿಕಾ ಫಲಗಳು. ಕಲಿಕಾ ಫಲ ಐದನೇದಾಗಿ ನಿಮ್ಮ ಜೊತೆಗೆ ವಿಷಯ ಹಂಚ್ಕೊಳ್ತಾ ಇದ್ದೀನಿ ನೋಡಿ. ಮಕ್ಕಳ ಸಾಹಿತ್ಯ ಪಠ್ಯಪುಸ್ತಕದಲ್ಲಿರುವ ಕಥೆಗಳನ್ನು ಓದುವರು ಮತ್ತು ವಿವರಿಸುವರು ಮತ್ತು ಹೇಳುವರು ಅನ್ನುವಂಥದ್ದು ಒಂದು ಕಲಿಕಾ ಫಲ ಇದೆ, ಐದನೇ ಕಲಿಕಾ ಫಲ. ಇದು ಓದುವಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕಲಿಕಾ ಫಲ. ಇಲ್ಲಿ ನಾವು ಏನು ಮಾಡ್ಬೋದು ಶಿಕ್ಷಕರು ಅನ್ನೋದಾದರೆ, ಮಕ್ಕಳಿಗೆ ಮನೋರಂಜನೆಯಿಂದ ಕೂಡಿದ ಚಿತ್ರಪಟಗಳುಳ್ಳ ಪುಸ್ತಕವನ್ನು ನೀಡಿ ಶಿಕ್ಷಕರು ಮೊದಲು ಚಿತ್ರವನ್ನು ಗುರುತಿಸಲು ಹೇಳುವುದು, ನಂತರ ಸ್ವರಭಾರಯುಕ್ತವಾಗಿ ಒಂದೊಂದು ಸಾಲುಗಳನ್ನು ಓದಿಸುವುದು. ಪ್ರತಿದಿನ ಓದಿಸುತ್ತಾ ಹೋದಂತೆ ಮಕ್ಕಳು ಆ ಕಥೆಯನ್ನು ಸ್ವತಂತ್ರವಾಗಿ ಓದುತ್ತಾ ತಾವೇ ಅರ್ಥೈಸಿಕೊಂಡು ಕತೆ ವಿವರಿಸುವರು ತಮ್ಮದೇ ಶೈಲಿಯಲ್ಲಿ ಅಥವಾ ಆಡು ಭಾಷೆಯಲ್ಲಿ. ವಯೋಮಾನಕ್ಕೆ ತಕ್ಕಂತೆ ಕಥೆಯ ಪುಸ್ತಕಗಳನ್ನು ಗುಂಪಿನಲ್ಲಿ ಸಹಪಾಠಿಗಳೊಂದಿಗೆ ವೈಯಕ್ತಿಕವಾಗಿ ಓದಿಸುವುದು, ಚಿತ್ರಸಹಿತ ಕತೆ ಪುಸ್ತಕಗಳನ್ನು ನೀಡಿ ಓದಲು ತಿಳಿಸುವುದು ಮತ್ತು ವಿವರಿಸಲು ಹೇಳುವುದು, ಆಡಿಯೋ ಕಥೆಗಳನ್ನು ಕೇಳಿಸುವಂಥದ್ದು, ಕತೆ ಪುಸ್ತಕದಲ್ಲಿನ ಅರ್ಥ ಅರ್ಧ ಕತೆ ಭಾಗವನ್ನು ಹೇಳಿ ಕಥೆಯನ್ನು ಪೂರ್ಣಗೊಳಿಸಲು ಆ ಮಗುವಿಗೆ ಹೇಳುವಂಥ ಚಟುವಟಿಕೆಗಳು ಕೂಡ ಮಾಡ್ಕೋಬೇಕಾಗುತ್ತೆ. ಅದು ಐದನೇ ಕಲಿಕಾ ಫಲಕ್ಕೆ ಅನುಕೂಲಿಸುವಂಥ ಕಾರ್ಯತಂತ್ರಗಳು. ಅದಕ್ಕೆ ಪೂರಕವಾಗಿ ಬೇಕಾಗಿರ್ತಕ್ಕಂಥ ಅಗತ್ಯ ಸಂಪನ್ಮೂಲ ಏನಂದರೆ ಕತೆ ಪುಸ್ತಕಗಳು, ನಾವೇ ನಾನು ಕಾರ್ಡು ಅನ್ನುವಂಥದ್ದಾಗಲಿ, ಪಠ್ಯ ಪುಸ್ತಕ ಆಗಿರ್ಬೋದು, ವಾಚನ ಪುಸ್ತಕಗಳಾಗಿರ್ಬೋದು, ಪದಬಂಧ ಆಗಿರ್ಬೋದು, ಆಡಿಯೋ ವಿಡಿಯೋ ಆಗಿರ್ಬೋದು, ಕತೆಗಳು ಮತ್ತು ಪ್ರದರ್ಶನಗಳಾಗಿರ್ಬೋದು. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಿಷ್ಟು ನಾವು ಬಳಸ್ಕೋಬೋದು. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಕಲಿಕಾಸ್ತ್ರ ಪುಸ್ತಕಗಳಾಗಿರ್ಬೋದು, ಅದು ನಮಗೆ ಮರುಸಿಂಚನ ಪುಸ್ತಕಗಳಾಗಿರ್ಬೋದು, ಅಥವಾ ಅಭ್ಯಾಸದ ಪುಸ್ತಕಗಳು, ಈಗ ಸುಮೇರ ಪುಸ್ತಕ ಅಂತ ಪುಸ್ತಕಗಳನ್ನಾಗಿರ್ಬೋದು, ಪಠ್ಯ ಪುಸ್ತಕಗಳನ್ನಾಗಿರ್ಬೋದು, ಇವು ಯಾವುದಾದ್ರೂ ಇಟ್ಟುಕೊಂಡು ಏನಪ್ಪ ಅಂದರೆ ವಿದ್ಯಾರ್ಥಿಗಳಿಗೆ ಓದುವುದಕ್ಕೆ ಏನಪ್ಪ ಅಂದರೆ ನಾವು ಹೇಳಿಕೊಡುವಂಥ ಕೆಲಸ ಮಾಡ್ಕೋಬೇಕಾಗುತ್ತೆ. ಇದು ಐದನೇ ಕಲಿಕಾ ಫಲ, ಓದುವಿಕೆ ಸಂಬಂಧಪಟ್ಟಿರ್ತಕ್ಕಂಥ ಮೊದಲನೇ ಕಲಿಕಾ ಫಲ.
ಆರನೇ ಕಲಿಕಾ ಫಲ, ಕೊಟ್ಟಿರುವ ಪದದ ಅಕ್ಷರಗಳಿಂದ ಅರ್ಥಗರ್ಭಿತ ಹೊಸ ಪದಗಳನ್ನು ರಚಿಸುವರು ಅಂತ. ನೋಡಿ, ಕೊಟ್ಟಿರುವ ಪದದ ಅಕ್ಷರಗಳಿಂದ ಅರ್ಥಗರ್ಭಿತ ಹೊಸ ಪದಗಳನ್ನು ರಚಿಸುವರು ಅಂತ. ಇದಕ್ಕೆ ನಾವು ಅನುಸರಿಸಬೇಕಾಗಿರ್ತಕ್ಕಂಥ ಕಾರ್ಯತಂತ್ರ ಏನಪ್ಪ ಅಂದರೆ, ನಲಿಕಲಿ ಕಾರ್ಡುಗಳನ್ನು ನೀಡಿ ಕೊಟ್ಟಿರುವ ಪದದ ಮೊದಲು ಅಕ್ಷರದಿಂದ ಆರಂಭವಾಗುವ ಪದಗಳನ್ನು ಹುಡುಕಿ ಬರೆಯಲು ತಿಳಿಸುವಂಥದ್ದಾಗಿರ್ಬೋದು. ಕೊಟ್ಟಿರುವ ಪದದಿಂದ ಕೊಟ್ಟಿರುವ ಪದದಿಂದ ಏನಪ್ಪ ಅಂತಂದರೆ ಆರಂಭವಾಗುವ ಶಾಲೆಯಲ್ಲಿರುವ ಮಕ್ಕಳ ಹೆಸರುಗಳನ್ನು ಬರೆಯಲು ತಿಳಿಸುವಂಥದ್ದು. ಪದದ ಪೂರ್ಣಗೊಳಿಸುವ ಸ್ಪರ್ಧೆ ಆಗಿರ್ಬೋದು. ಕೊಟ್ಟಿರುವ ಪದದಿಂದ ಆರಂಭವಾಗುವ ಪದಗಳನ್ನು ಮುಂದಿನ ಪಠ್ಯದಲ್ಲಿ ಹುಡುಕಿ ಬರೆಯುವಂಥದ್ದಾಗಿರ್ಬೋದು. ಪದಬಂಧ ಪಟ್ಟಿಗಳನ್ನು ನೀಡುವಂಥದ್ದು, ಅಂತ್ಯಾಕ್ಷರ ಪದ ರಚನೆ ಮಾಡುವಂಥದ್ದು, ಅಕ್ಷರ ಗುಚ್ಛ ನೀಡಿ ಪದಗಳನ್ನು ರಚಿಸಲು ಹೇಳುವಂಥದ್ದು, ಅಕ್ಷರ ಗುಚ್ಛ ಮತ್ತು ಸುಳಿವಿಗೆ ಚಿತ್ರಗಳನ್ನು ನೀಡಿ ಪದಗಳನ್ನು ರಚಿಸುವಂತೆ ತಿಳಿಸಬೇಕಾಗಿರ್ತಕ್ಕಂಥದ್ದು. ಇದಕ್ಕೆ ನಲಿಕಲಿ ಕಾರ್ಡ್ ಆಗಿರ್ಬೋದು, ಪಠ್ಯಪುಸ್ತಕ, ಮಿಂಚುಪಟ್ಟಿಗಳು, ಓದುವ ಕಾರ್ಡುಗಳು, ಈ ಮೈಂಡ್ ಮ್ಯಾಪ್ ಆಗಿರ್ಬೋದು, ಚಿತ್ರಸಹಿತ ಪದಗಳ ಪಟ್ಟಿ ಆಗಿರ್ಬೋದು, ಪದಗುಚ್ಛಗಳ ಅಭ್ಯಾಸ ಪುಸ್ತಕ, ಅಕ್ಷರಗಳ ಫ್ಲ್ಯಾಶ್ ಕಾರ್ಡ್ಗಳಾಗಿರ್ಬೋದು, ಪ್ಲಾಸ್ಟಿಕ್ ಅಥವಾ ರಬ್ಬರ್ ಅಕ್ಷರಗಳನ್ನು ಕೂಡ ಮಕ್ಕಳಿಗೆ ನಾವು ಅಗತ್ಯ ಸಂಪನ್ಮೂಲಗಳನ್ನು ನೀಡಿ ಈ ಕೊಟ್ಟಿರುವ ಪದಗಳಿಂದ ಅಕ್ಷರಗಳನ್ನು ಅರ್ಥಗರ್ಭಿತವಾಗಿ ಹೊಸ ಪದಗಳು ರಚಿಸುವುದಕ್ಕೆ ಕಲಿಕಾ ಫಲವನ್ನು ಯಶಸ್ವಿ ಮಾಡ್ಬೋದು. ನೋಡಿ, ಕನಿಷ್ಠ ಕೊಟ್ಟಿರುವ ಪದಗಳಿಂದ ಅಕ್ಷರಗಳನ್ನು ಗುರುತಿಸುತ್ತಾರೆ ಅಂದರೆ ಅದು ಕನಿಷ್ಠ. ಕೊಟ್ಟಿರುವ ಪದಗಳಿಂದ ಕೆಲವು ಅಕ್ಷರಗಳನ್ನು ಬಳಸಿ ಹೊಸ ಪದ ರಚಿಸುತ್ತಾರೆ ಅಂದರೆ ಪ್ರಾಥಮಿಕ. ಕೊಟ್ಟಿರುವ ಪದಗಳಿಂದ ಹೊಸ ಅರ್ಥಗರ್ಭಿತವಾಗಿ ಹೊಸ ಪದಗಳನ್ನು ರಚಿಸುತ್ತಾರೆ ಅಂದರೆ ಪ್ರಾವೀಣ್ಯ. ಕೊಟ್ಟಿರುವ ಪದಗಳ ಹೊರತಾಗಿಯೂ ಹೊಸ ಗರ್ ಅರ್ಥಗರ್ಭಿತ ಪದಗಳನ್ನು ರಚಿಸುತ್ತಾರೆ ಅಂದರೆ ಅದು ಸುಧಾರಿತ ಅಂತ ಹೇಳಿಕೊಡ್ತದೆ. ಇದು ಆರನೇ ಕಲಿಕಾ ಫಲ ಅಂತ. ಇದು ಕೂಡ ಓದುವಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕಲಿಕಾ ಫಲ. ಏಳನೇ ಕಲಿಕಾ ಫಲ ಅಂದರೆ ವಯೋಮಾನಕ್ಕೆ ಸೂಕ್ತವಾದ ಆರರಿಂದ ಎಂಟು ವಾಕ್ಯಗಳ ಸರಳ ಪದದ ಪದಗಳೊಂದಿಗಿನ ಪರಿಚಿತವಲ್ಲದ ಪಠ್ಯವನ್ನು ಗ್ರಹಿಸಿ ಸ್ಪಷ್ಟತೆ ಮತ್ತು ನಿರರ್ಗಳತೆಯೊಂದಿಗೆ ಓದುವರು ಅಂತ. ಇಲ್ಲಿ ಸಣ್ಣ ಸಣ್ಣ ವಾಕ್ಯಗಳನ್ನೇನಪ್ಪ ಅಂದರೆ ಪದಗಳೊಂದಿಗೆ ಪರಿಚಿತವಲ್ಲದ ಪಠ್ಯವನ್ನು ಗ್ರಹಿಸಿ ಸ್ಪಷ್ಟತೆ ಓದುವಂಥ ಕಲಿಕಾ ಫಲ ಇದೆ. ಇದು ಕೂಡ ಓದುವಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂತ. ಅಂದರೆ ಭಾಷೆಯ ನಿಯಮ ಅನುಸರಿಸಿ ಓದುವ ರೀತಿ ತಿಳಿದುಕೊಟ್ಟು ತಿಳಿಸಿಕೊಟ್ಟು ಅಭ್ಯಾಸ ಮಾಡಿಸುವುದು. ಅಂದರೆ ಲೇಖನ ಚಿಹ್ನೆಗಳ ಬಳಕೆ ಆಗಿರ್ಬೋದು, ಒಂದು ವ್ಯಾಕರಣಯುಕ್ತವಾಗಿರ್ತಕ್ಕಂಥ ವಾಕ್ಯ ರಚನೆ ಮಾಡುವುದಾಗಿರ್ಬೋದು, ಈ ನಾಮಪದ ಕ್ರಿಯಾಪದಗಳು ಗುರುತಿಸುವುದಾಗಿರ್ಬೋದು, ಆಮೇಲೆ ಸಂಧಿ ಸಮಾಸ ಪದಗಳು ಗುರುತಿಸಿಕೊಳ್ಳುವಂಥದ್ದಾಗಿರ್ಬೋದು. ಇಲ್ಲಿ ಭಾಷೆಯ ನಿಯಮಗಳನ್ನು ಅನುಸರಿಸಿ ಓದುವ ರೀತಿ ತಿಳಿಸಿಕೊಟ್ಟು ಅಭ್ಯಾಸ ಮಾಡಿಸುವುದು, ಸ್ವರ ಭಾರ ಏಳಿತಂದಿಗೆ ಓದುವ ಅಭ್ಯಾಸ ಮಾಡಿಸುವುದು, ಸರಳ ಪದಗಳ ಫ್ಲ್ಯಾಶ್ ಕಾರ್ಡ್ಗಳನ್ನು ತೋರಿಸುವ ಮೂಲಕ ಗಟ್ಟಿಯಾಗಿ ಓದುವ ಚಟುವಟಿಕೆಯನ್ನು ಮಾಡಿಸುವುದು, ಚಿತ್ರಸಹಿತ ಕಥೆ ಪುಸ್ತಕಗಳನ್ನು ಓದಲು ಪ್ರೇರೇಪಿಸುವುದು, ಓದುವ ಅಭಿಯಾನದ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದು, ಓದುವುದನ್ನು ರೆಕಾರ್ಡ್ ಮಾಡಿ ಆಲಿಸಿ ವೀಕ್ಷಿಸಿ ಓದುವುದನ್ನು ಉತ್ತಮ ಪಡಿಸಿಕೊಳ್ಳುವುದಕ್ಕೆ ಇಲ್ಲಿ ಮಾಡ್ಕೋಬೇಕಾಗಿರ್ತಕ್ಕಂಥ ಒಂದಿಷ್ಟು ಕಾರ್ಯತಂತ್ರಗಳು. ಅದಕ್ಕಾಗಿ ಏನು ಬೇಕಾಗಿದೆ ಅಂದರೆ ಪದಗಳ ಪಟ್ಟಿ, ಕಾರ್ಡುಗಳು, ವಾಕ್ಯ ರಚನಾ ಪಟ್ಟಿಗಳು, ಮಿಂಚು ಪಟ್ಟಿಗಳು, ಸುಮೇರ ಪುಸ್ತಕ, ಓದುವ ಅಭಿಯಾನದ ಗ್ರಂಥಾಲಯದ ಚಟುವಟಿಕೆಗಳನ್ನು ಕೂಡ ಮಾಡಿಸೋದ್ರ ಮೂಲಕ ಈ ಒಂದು ಕಲಿಕಾ ಫಲವನ್ನು ಯಶಸ್ವಿಯಾಗಿ ನಾವು ಗಳಿಸಬೇಕಾಗುತ್ತೆ. ಪರಿಚಿತವಲ್ಲದ ಪಠ್ಯವನ್ನು ತಡವರಿಸುತ್ತಾ ಓದ್ತಾ ಇದ್ದರೆ ಅದು ಕನಿಷ್ಠ ಅಂತ ಭಾವಿಸ್ಕೋಬೇಕು. ಸರಳ ವಾಕ್ಯಗಳನ್ನು ಅಪರಿಚಿತ ಪಠ್ಯವನ್ನು ಸ್ಪಷ್ಟವಾಗಿ ಓದುವರು ಅಂದರೆ ಪ್ರಾಥಮಿಕ ಅಂತ ಭಾವಿಸ್ಕೋಬೇಕು. ಪ್ರಾವೀಣ್ಯ ಅಂದರೆ ಸರಳ ವಾಕ್ಯಗಳನ್ನು ಪರಿಚಿತ ಅಪರಿಚಿತ ಪಠ್ಯವನ್ನು ಸ್ಪಷ್ಟವಾಗಿ ಮತ್ತು ನಿರರ್ಗಳವಾಗಿ ಓದ್ತಾ ಇದ್ದರೆ ಅದನ್ನು ಪ್ರಾವೀಣ್ಯ. ಸರಳ ವಾಕ್ಯಗಳ ಅಪರಿಚಿತ ಪಠ್ಯವನ್ನು ಸ್ಪಷ್ಟವಾಗಿ ಮತ್ತು ನಿರರ್ಗಳವಾಗಿ ಅರ್ಥಗರ್ಭಿತವಾಗಿ ಓದ್ತಾ ಇದ್ದರೆ ಅದು ಸುಧಾರಿತ ಅಂತ.
ನೋಡಿ, ಎಂಟನೇ ಕಲಿಕಾ ಫಲ ಭಾಷೆಗೆ ಸಂಬಂಧಪಟ್ಟದಾದರೆ ಇದು ಎಂಟನೇ ಕಲಿಕಾ ಫಲ ಬರವಣಿಗೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕಲಿಕಾ ಫಲ. ಅವರು ತಿಳುವಳಿಕೆ ಮತ್ತು ಭಾವಗಳನ್ನು ವ್ಯಕ್ತಪಡಿಸಲು ಸರಿಯಾದ ಸಣ್ಣ ಸರಳ ವಾಕ್ಯಗಳನ್ನು ರಚಿಸುವರು ಅಂತ. ಇದಕ್ಕೇನು ಅನುಕೂಲಿಸಬಹುದು ಅನ್ನೋದಾದರೆ ಚಟುವಟಿಕೆ ಕಾರ್ಯತಂತ್ರಗಳು ಕಾರ್ಡುಗಳನ್ನು ಬಳಸಿಕೊಂಡು ಸರಳ ವಾಕ್ಯ ರಚನೆ ಮಾದರಿಗಳ ಬಳಕೆಯನ್ನು ಹೇಳಬಹುದು. ಪಾತ್ರ ಅಭಿನಯದ ಮೂಲಕ ಭಾವ ಅಭಿವ್ಯಕ್ತಿ ಬಳಸುವಂಥದ್ದು, ಚಿತ್ರಪಟಗಳನ್ನು ಬಳಸಿ ವಾಕ್ಯ ರಚನೆ ಮಾಡುವುದು, ಸನ್ನಿವೇಶಗಳ ಸೃಷ್ಟಿ ಸರಳ ವಿವರಣೆ ಕೊಡುವಂಥದ್ದು, ಶಿಕ್ಷಕರು ನಿರೂಪಿಸಿದ ಕಥೆಯನ್ನು ತಮ್ಮದೇ ಸರಳ ವಾಕ್ಯಗಳಲ್ಲಿ ಬರೆಯಿಸುವುದು, ಮಗುವಿಗೆ ತಿಳಿದಿರುವ ಸಣ್ಣ ಕಥೆಯನ್ನು ಬರೆಸಲು ಹೇಳುವುದು, ಚಿತ್ರವನ್ನು ನೀಡಿ ಊಹಿಸಿ ಬರೆಯಲು ತಿಳಿಸುವುದು, ವಾಕ್ಯ ಪೂರ್ಣಗೊಳಿಸುವ ಆಟವನ್ನು ಆಡಿಸುವಂಥದ್ದು, ಶಾಲೆಯಲ್ಲಿ ನಡೆದ ಕಾರ್ಯಕ್ರಮ ಆಚರಣೆಗಳ ಬಗ್ಗೆ ಬರೆಯಲು ತಿಳಿಸುವಂಥದ್ದು, ಮಗುವಿನ ಅನುಭವದ ಯಾವುದಾದರೂ ಘಟನೆ, ಸನ್ನಿವೇಶ, ಸಮಾರಂಭ, ಜಾತ್ರೆಗಳ ಬಗ್ಗೆ ಬರೆಯಲು ತಿಳಿಸುವುದು, ಒಂದು ಚಿತ್ರ ಅಥವಾ ಸನ್ನಿವೇಶ ನೀಡಿ ಅದರ ಬಗ್ಗೆ ಮಗು ತಾನು ಅಭಿಪ್ರಾಯ ನಾಲ್ಕ ನಾಲ್ಕರಿಂದ ಐದು ವಾಕ್ಯಗಳಲ್ಲಿ ಬರೆಯಲು ತಿಳಿಸುವಂಥದ್ದಾಗುತ್ತೆ. ಅದಕ್ಕೆ ಚಲನಚಿತ್ರ ಕ್ಲಿಪ್ಪಿಂಗ್ಗಳಾಗಿರ್ಬೋದು, ಮಿಂಚುಪಟ್ಟಿಗಳು, ಕತೆ ಪುಸ್ತಕಗಳು, ವಾಚನ ಬಳಕೆಗಳನ್ನು ಮೂಲಕ ಮಾಡ್ಕೋಬೋದು. ಇದು ಯಾವ ರೀತಿಯಾಗಿ ಮೌಲ್ಯಮಾಪನ ಮಾಡ್ಬೋದು ಅಂದರೆ, ಪದಗಳನ್ನು ವಾಕ್ಯಗಳಾಗಿ ಪರಿವರ್ತಿಸಲು ಪ್ರಯಾಸ ಪಡುವರು ಅಂದರೆ ಅದು ಕನಿಷ್ಠ ಅಂತ. ಸರಳ ವಾಕ್ಯಗಳ ಮೂಲಕ ತಮ್ಮ ತಿಳುವಳಿಕೆ ವ್ಯಕ್ತಪಡಿಸುವುದು ಪ್ರಾಥಮಿಕ. ಸರಳ ವಾಕ್ಯಗಳ ಮೂಲಕ ತಮ್ಮ ತಿಳುವಳಿಕೆ ಹಾಗೂ ಭಾವಗಳನ್ನು ವ್ಯಕ್ತಪಡಿಸುವುದು ಪ್ರಾವೀಣ್ಯ. ಸುಧಾರಿತದಲ್ಲಿ ಸರಳ ಹಾಗೂ ಸುಧಾರಿತ ವಾಕ್ಯಗಳನ್ನು ರಚಿಸಿ ಭಾವ ಅಭಿವ್ಯಕ್ತಿಪಡಿಸುವಂಥದ್ದು ಇದ್ದರೆ ಅದು ಸುಧಾರಿತ ಅಂತ. ಇದು ಎಂಟನೇ ಕಲಿಕಾ ಫಲವನ್ನು ನಾವು ಈ ರೀತಿಯಾಗಿ ಚಟುವಟಿಕೆಗೊಳಿಸಿ ಮೌಲ್ಯಮಾಪನ ಮಾಡ್ಕೋ. ಕಲಿಕಾ ಫಲ ಒಂಬತ್ತು, ಸ್ಪಷ್ಟ ಬರವಣಿಗೆಯೊಂದಿಗೆ ನಾಲ್ಕರಿಂದ ಐದು ಸಣ್ಣ ವಾಕ್ಯಗಳನ್ನು ಬರೆಯುವರು ಅಂತ. ಇದಕ್ಕೆ ಅನುಕರಿಸುವ ಅಥವಾ ಅನುಸರಿಸಬೇಕಾಗಿರ್ತಕ್ಕಂಥ ಅನುಕೂಲಿಸುವ ಚಟುವಟಿಕೆಗಳು, ಕಾರ್ಯತಂತ್ರಗಳು ಏನಪ್ಪ ಅಂದರೆ, ಸರಳ ವಾಕ್ಯಗಳ ಯುಕ್ತ ಲೇಖನಗಳು, ವಾಲ್ ಟೆಸ್ಟ್ ವಾಲ್ ಸ್ಲೇಟ್ಗಳಲ್ಲಿ ಸರಳ ವಾಕ್ಯಗಳ ಬರವಣಿಗೆಯನ್ನು ಅಭ್ಯಾಸ ಮಾಡಿಸುವಂಥದ್ದು, ತಮ್ಮ ಮನೆ ಪರಿಚಿತ ಸನ್ನಿವೇಶಗಳ ಕುರಿತು ನಾಲ್ಕರಿಂದ ನಾಲ್ಕೈದು ವಾಕ್ಯಗಳನ್ನು ಬರೆಯುವಂಥದ್ದು, ಮಗು ತನ್ನ ಅನುಭವದ ಮಾತುಗಳನ್ನು ವಾಕ್ಯ ರೂಪದಲ್ಲಿ ಬರೆಯಲು ಹೇಳುವುದು, ಮಗು ಓದಿರುವ ಕಥೆಯನ್ನು ಬರೆಯಲು ತಿಳಿಸುವುದು, ಚಿತ್ರಗಳನ್ನು ಕೊಟ್ಟು ಆ ಚಿತ್ರಕಥೆ ನಾಲ್ಕು ಐದು ಸಣ್ಣ ವಾಕ್ಯಗಳನ್ನು ಬರೆಸಲು ತಿಳಿಸುವುದು, ಪದ ಗುಂಜಗಳನ್ನು ನೀಡಿ ಪದಗಳನ್ನು ಬಳಸಿಕೊಂಡು ವಾಕ್ಯ ರಚನೆ ಮಾಡಲು ತಿಳಿಸುವಂಥದ್ದು ಅಂತ. ಇದಕ್ಕಾಗಿ ಗ್ರಂಥಾಲಯದ ಪುಸ್ತಕಗಳು ಬಳಸ್ಕೋಬೋದು, ವಾಲ್ ಸೆಟ್ ಸ್ಲೇಟ್ಗಳನ್ನಾಗಿರ್ಬೋದು, ಬ್ಲ್ಯಾಕ್ ಬೋರ್ಡ್ ಆಗಿರ್ಬೋದು, ಕಾಪಿ ರೈಟಿಂಗ್ ಆಗಿರ್ಬೋದು, ಸಣ್ಣ ಕಥೆಗಳ ಪುಸ್ತಕಗಳಾಗಿರ್ಬೋದು, ಶಬ್ದ ಭಂಡಾರ ಶಬ್ದಕೋಶ ಬಳಕೆ ಆಗಿರ್ಬೋದು, ಶಿಕ್ಷಕರು ಆಡಿಯೋ ಮತ್ತು ಫೈಲ್ಗಳು ಮತ್ತು ಆಡಿಯೋ ಕಥೆಗಳ ಮೂಲಕ ನಾವು ಮಾಡ್ಕೋಬೋದು. ಮಾಡಿಕೊಂಡು ಕೊನೆಯದಾಗಿ ಏನಪ್ಪ ಅಂದರೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾನಗಳು ಆಧಾರವಾಗಿ ಇಟ್ಟುಕೊಂಡು ನಾವು ಮೌಲ್ಯಮಾಪನ ಮಾಡಬೇಕಾಗತ್ತೆ. ವಾಕ್ಯಗಳನ್ನು ಬರೆಯಲು ಮತ್ತು ಪೂರ್ಣಗೊಳಿಸಲು ಪ್ರಯತ್ನಿಸುತ್ತಾರೆ ಅಂದರೆ ಅದು ಕನಿಷ್ಠ.
ನಾಲ್ಕರಿಂದ ಐದು ವಾಕ್ಯಗಳನ್ನು ಸ್ಪಷ್ಟವಿಲ್ಲದ ಬರವಣಿಗೆಯೊಂದಿಗೆ ಪೂರ್ಣಗೊಳಿಸುತ್ತಾರೆ ಅಂದರೆ ಅದು ಪ್ರಾಥಮಿಕ. ನಾಲ್ಕು ಐದು ವಾಕ್ಯಗಳನ್ನು ಸ್ಪಷ್ಟವಾಗಿ ಬರೆಯುತ್ತಾರೆ ಅಂದರೆ ಅದು ಪ್ರಾವೀಣ್ಯ. ನಾಲ್ಕೈದು ವಾಕ್ಯಗಳನ್ನು ವ್ಯಾಕರಣ ದ್ವೇಷವಿಲ್ಲದೆ ಅಥವಾ ಬರವಣಿಗೆ ದೋಷವಿಲ್ಲದೆ ಅರ್ಥಪೂರ್ಣವಾಗಿ ಬರೆಯುತ್ತಾರೆ ಅಂದರೆ ಸುಧಾರಿತ ಅಂತ. ಇಷ್ಟು ಈ ಒಂಬತ್ತು ಕಲಿಕಾ ಫಲಗಳನ್ನು ನಾವು ಭಾಷಾ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಟ್ಟುಕೊಂಡು ಆ ಒಂಬತ್ತು ಕಲಿಕಾ ಫಲಗಳಿಗೆ ಅನುಕೂಲಿಸಲು ಅನುಸರಿಸುವಂಥ ಕಾರ್ಯತಂತ್ರಗಳು ಏನು, ಕಲಿಕಾ ಫಲ ಅಂದ್ರೆ ಏನು, ಅದಕ್ಕೆ ಮಾನಗಳೇನಿದಾವೆ, ಅದಕ್ಕೆ ಸಂಪನ್ಮೂಲ ಅಗತ್ಯವಾಗಿರ್ತಕ್ಕಂಥ ಸಂಪನ್ಮೂಲಗಳು ಏನು ಅನ್ನುವಂಥ ವಿಚಾರಗಳನ್ನು ಇಟ್ಟುಕೊಂಡು ನಾನು ನಿಮ್ಮ ಜೊತೆಗೆ ಈ ವಿಚಾರ ಹಂಚಿಕೊಳ್ತಾ ಇದ್ದೀನಿ. ತಾವುಗಳೇನಪ್ಪ ಅಂದರೆ ಚೆನ್ನಾಗಿ ಇದನ್ನು ಮತ್ತೊಂದು ಸಲ ಸುತ್ತೋಲೆಯನ್ನು ಪೂರ್ಣವಾಗಿ ಓದಿಕೊಂಡು ತರಗತಿಗಳಲ್ಲಿ ಇದನ್ನೇನಪ್ಪ ಅಂದರೆ ವ್ಯವಸ್ಥಿತವಾಗಿ ಒಂದು ಕ್ರಮಬದ್ಧವಾಗಿ ಏನಾದರೂ ಚಟುವಟಿಕೆಗಳು ಹಮ್ಮಿಕೊಂಡಿದ್ದೀಯಾದರೆ ನಾವು ಎಫ್ ಎಲ್ ಎನ್ ಏನಂದಿಲ್ಲ ನೂರಕ್ಕೆ ನೂರಷ್ಟು ಸಾಧಿಸೋದಕ್ಕೆ ನಾವು ಯಶಸ್ವಿ ಆಗ್ಬೋದು ಅನ್ನುವಂಥ ವಿಚಾರಗಳು ಇಟ್ಟುಕೊಂಡು ನಾನು ನಿಮ್ಮ ಜೊತೆ ವಿಷಯ ಹಂಚ್ಕೊಂಡಿದ್ದೀನಿ. ಮತ್ತು ನಾನು ಮುಂದಿನ ಒಂದು ವಿಡಿಯೋಗಳಲ್ಲಿ ಏನಪ್ಪ ಅಂದರೆ ಒಂದು ನಿರ್ದಿಷ್ಟ ಒಂದು ಕಲಿಕಾ ಫಲ ಆಧಾರವಾಗಿ ಇಟ್ಟುಕೊಂಡು ಯಾವ ರೀತಿ ನಾವು ತರಗತಿಯಲ್ಲಿ ಅದನ್ನೇನಪ್ಪ ಅಂದರೆ ಚಟುವಟಿಕೆಗಳನ್ನು ಮಾಡಬೇಕು ಅನ್ನುವುದನ್ನು ನಾನು ನಿಮ್ಮ ಜೊತೆಗೆ ಹಂಚಿಕೊಳ್ತೀನಿ. ತಮ್ಮೆಲ್ಲರಿಗೆ ನಮಸ್ಕಾರ, ಶುಭ ದಿನ.